ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಎಂದಿನಂತೆ ಅಲ್ಲ, ಇವತ್ತೊಂದು ವ್ಯತ್ಯಸ್ತವಾದಂತಹ ಒಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ವಿಚಾರ ಏನಪ್ಪಾ ಅಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿರ್ಬೋದು ಅಥವಾ ಜನಸಾಮಾನ್ಯರ ನಡೆಯಬಹುದು, ಪಕ್ಷ ಕಟ್ಟಿಕೊಂಡಿರ್ಬೋದು ಅಥವಾ ಸಂಘಗಳನ್ನು ಸಹ ಕಟ್ಟಿಕೊಂಡಿರ್ಬೋದು, ಮುಗ್ಧ ಜನರು ಅಥವಾ ಸಾಮಾನ್ಯ ನಮ್ಮ ನಿಮ್ಮಂತಹ ಒಂದು ಜನಗಳು ಸಮಾಜದ ನಡುವೆ ಬೆರೆಯುವಂತಹ ಒಂದು ಸಂದರ್ಭದಲ್ಲಿ ಜನನಾಯಕರು ಎನಿಸಿಕೊಂಡವರು ಅಥವಾ ರಾಜಕೀಯ ಪಕ್ಷಗಳು ನಮ್ಮನ್ನು ಯಾವ ರೀತಿಯೆಲ್ಲ ನಡೆಸ್ಕೊಳ್ತಾ ಇರುತ್ತೆ ಎನ್ನುವುದಕ್ಕೆ ದೊಡ್ಡ ಉದಾಹರಣೆಯಾಗಿ ಖ್ಯಾತ ಪತ್ರಕರ್ತರಾದಂತಹ ನವೀನ್ ಸೂರಿಂಜೆ ಅವರು ಒಂದು ಬರಹವನ್ನು ಬರೀತಾರೆ. ಅದೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತೆ. ಆ ಒಂದು ಬರಹದ ಮುನ್ನುಡಿ ಹೇಗಿತ್ತು ಅಂದರೆ, ನಿಮ್ಮ ಮುಂದೆ ತೋರಿಸ್ತೀನಿ. ಈ ಒಂದು ವಿಚಾರ ಎಲ್ಲರೂ ದಯವಿಟ್ಟು ಗಮನವಿಟ್ಟು ಕೇಳಿ. ಯಾಕಂತಂದರೆ ನಮ್ಮಂತಹ ಸಾಮಾನ್ಯ ವರ್ಗದ ಜನರಿಗೆ ಹೆಚ್ಚು ಉಪಯುಕ್ತವಾದಂತಹ ಒಂದು ಮಾಹಿತಿ. ಈ ಒಂದು ಮಾಹಿತಿ ಕೊನೆಯವರೆಗೂ ನೋಡಿ ಮಾತ್ರವಲ್ಲ, ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ನವೀನ್ ಸೂರಿಂಜೆ ಅವರು ಬರೀತಾರೆ, ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ರವರು ಇಂದು ವಿಧಾನಸಭೆಯಲ್ಲಿ ಒಂದು ಮಹತ್ವದ ಒಂದು ಮಾಹಿತಿಯನ್ನು ನೀಡ್ತಾರೆ. ಏನಪ್ಪಾ ಅಂದರೆ, ಆ ಒಂದು ಹೇಳಿಕೆಯನ್ನು ನೀಡ್ತಾರೆ. ಆ ಒಂದು ಹೇಳಿಕೆಯಲ್ಲಿ ಬಜರಂಗ ದಳದ ಕುರಿತಾದಂತಹ ಒಂದು ವಿಚಾರವು ಏನು ಬಳಕೆಗೆ ಬರುತ್ತೆ. ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದರೆ, ನಾನು ಗೃಹ ಮಂತ್ರಿಯಾಗಿದ್ದಾಗ ನನಗೂ ಇಂಥದ್ದೇ ಪರಿಸ್ಥಿತಿ ಬಂದಿತ್ತು. ಅಂದರೆ ಬಜರಂಗ ದಳದ ಯುವಕರೇ ಓದಿ, ಇದು ನಿಮ್ಮದೇ ಆತ್ಮಕಥೆ ಎನ್ನುವಂತಹ ಒಂದು ಟಿಪ್ಪಣಿ ಬರಹದಲ್ಲಿ ನವೀನ್ ಸೂರಿಂಜೆ ಅವರು ಬರೀತಾರೆ. ಕೊನೆಯವರೆಗೂ ಕೇಳಿ, ಯಾಕಂತಂದ್ರೆ ಬಹಳಷ್ಟು ಉಪಯುಕ್ತವಾದಂತಹ ಒಂದು ಮಾಹಿತಿ. ನಾನು ಗೃಹ ಸಚಿವನಾಗಿದ್ದಾಗ ನನಗೂ ಇಂಥದ್ದೇ ಪರಿಸ್ಥಿತಿ ಬಂದಿತ್ತು. ಮಂಗಳೂರಿನ ಪಬ್ನಲ್ಲಿ ಬಜರಂಗ ದಳದ ಕಾರ್ಯಕರ್ತರು ನುಗ್ಗಿ ಹೆಣ್ಣು ಮಕ್ಕಳಿಗೆ ಹೊಡೆದರು ಅಂತ ಇದೇ ಸದನದಲ್ಲಿ ದೊಡ್ಡ ಗಲಾಟೆಯಾಯಿತು. ವಿಧಾನಸಭೆ ವಿಧಾನ ಪರಿಷತ್ತಿನೊಳಗಡೆ ಧರಣಿಯಾಯಿತು. ಈ ಸಂದರ್ಭದಲ್ಲಿ ನಾನು ಹಿಂದೆ ಮುಂದೆ ನೋಡಲಿಲ್ಲ, ನನಗೂ ಬಹಳ ಒತ್ತಡ ಇತ್ತು. ಆದರೂ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಹಾಕಿದೆ. ಈ ರೀತಿಯ ನಿಲುವನ್ನು ನೀವು ತಗೋಬೇಕು ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಫೆಬ್ರವರಿ 21ರಂದು ವಿಧಾನಸಭೆಯಲ್ಲಿ ಭಾಷಣವನ್ನು ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 2009 ಜನವರಿ 24ರಂದು ಮಂಗಳೂರಿನ ಅಮ್ನೇಷಿಯಾ ಪಬ್ ಮೇಲೆ ದಾಳಿ ನಡೆದಿತ್ತು. ದಾಳಿ ಸಂದರ್ಭದಲ್ಲಿ ಹುಡುಗ ಹುಡುಗಿಯರ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಈ ದಾಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿ ರಾಜ್ಯದಲ್ಲಿದ್ದ ಬಿಜೆಪಿ ಸರ್ಕಾರವನ್ನ ಅಡಕತ್ತರಿಗೆ ಸಿಲುಕಿಸಿತ್ತು. ಈ ದಾಳಿ ನಡೆಸಿದ್ದು ಪ್ರಮೋದ್ ಮುತಾಲಿಕ್ ನೇತೃತ್ವದ ಶ್ರೀರಾಮ ಸೇನೆಯಾಗಿದ್ದರೆ, ಆದರೆ ಗೂಂಡಾ ಆಕ್ಟ್ ವಿಷಯ ಬಂದಾಗ ಬಜರಂಗ ದಳದ ಹೆಸರನ್ನೇ ಯಾಕೆ ಪ್ರಸ್ತಾಪ ಮಾಡಲಾಯಿತು? ಬಜರಂಗ ದಳದಲ್ಲಿ ಇರುವುದು ಹಿಂದುಳಿದ ವರ್ಗದ ಹುಡುಗರು, ಶ್ರೀರಾಮ ಸೇನೆಯ ಅಧ್ಯಕ್ಷ ಅಂದರೆ ಬಜರಂಗ ದಳದಲ್ಲಿ ಇರುವುದು ಹಿಂದುಳಿದ ವರ್ಗದ ಜನಗಳು, ಶ್ರೀರಾಮ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಓರ್ವ ಬ್ರಾಹ್ಮಣ. ಅದೇ ರೀತಿ 2012 ಜುಲೈ 28ರಂದು ಮಂಗಳೂರಿನ ಪಡೀಲ್ನಲ್ಲಿರುವ ಹೋಮ್ ಸ್ಟೇ ಮೇಲೆ ದಾಳಿ ನಡೆಸಲಾಯಿತು. ಈ ದಾಳಿಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಈ ದಾಳಿಯನ್ನು ಮಾಡಿದ್ದು ಜಗದೀಶ್ ಕಾರಂತ್ ನೇತೃತ್ವದ ಹಿಂದೂ ಜಾಗರಣ ವೇದಿಕೆ. ಆ ಸಂದರ್ಭದಲ್ಲಿ ಆದರೆ ಆರ್ ಅಶೋಕ್ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಹಿಂದೂ ಜಾಗರಣ ವೇದಿಕೆ ಹೆಸರು ಹೇಳದೆ ಬಜರಂಗ ದಳದ ಹೆಸರು ಹೇಳಿದ್ದು ಯಾಕೆ? ಯಾಕಂದರೆ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷ ಜಗದೀಶ್ ಕಾರಂತ್ ಅವರು ಒಬ್ಬ ಬ್ರಾಹ್ಮಣರು. ಹೋಗಲಿ, ಆರ್ ಅಶೋಕ್ಗೆ ಗೂಂಡಾ ಕಾಯ್ದೆಗೆ ಉದಾಹರಣೆಯಾಗಿ ನೀಡಲು ಹಿಂದೂ ಪರಿಷತ್ತಿನ ಹೆಸರು ಯಾಕೆ ಜ್ಞಾಪಕಕ್ಕೆ ಬಂದಿಲ್ಲ? ಯಾಕಂದರೆ ಅದರ ನಾಯಕರೆಲ್ಲರೂ ಬ್ರಾಹ್ಮಣರೇ. ಸಂಚಾಲಕ ಅಧ್ಯಕ್ಷರಿಂದ ಹಿಡಿದು ಕಾಲಾಳುಗಳವರೆಗೆ ಶೂದ್ರರೇ ತುಂಬಿಕೊಂಡಿರುವ RSSನ ಏಕೈಕ ಸಂಘಟನೆ ಬಜರಂಗ ದಳ. ಹಾಗಾಗಿ ಗೂಂಡಾ ಆಯ್ಕೆಗೆ ಉದಾಹರಣೆಯಾಗಿ ಬಿಜೆಪಿಗೆ ಬಜರಂಗ ದಳದ ಹೆಸರೇ ಏನು ಮುನ್ಪಂಕ್ತಿಯಲ್ಲಿ ಕಾಣಸಿಗುತ್ತೆ. ಚರ್ಚ್ ದಾಳಿ ಸಂದರ್ಭದಲ್ಲಿ ಬಜರಂಗ ದಳದ ರಾಜ್ಯ ಸಂಚಾಲಕ ಮಹೇಂದ್ರ ಕುಮಾರ್ ಮತ್ತು ವಿಶ್ವ ಹಿಂದೂ ಪರಿಷತ್ ನಾಯಕ MB Puranik ಜತೆಯಾಗಿ ಪ್ರೆಸ್ ಮೀಟ್ ಮಾಡಿ ಇಬ್ಬರು ಈ ಒಂದು ದಾಳಿಯನ್ನ ಒಪ್ಪಿಕೊಂಡಿದ್ರು ಮಾತ್ರ ಅಲ್ಲ, ಸಮರ್ಥನೆಯನ್ನು ಕೂಡ ನಡೆಸಿದ್ರು. ಕೇವಲ ಒಕ್ಕಲಿಗ ಬಂಟನಾಗಿದ್ದ ಮಹೇಂದ್ರ ಕುಮಾರ್ರನ್ನು ಬಂಧಿಸಲಾಯಿತು. ಬ್ರಾಹ್ಮಣ MB ಪುರಾಣಿಕರನ್ನು ಬಂಧಿಸುವುದು ಬಿಡಿ, ಕನಿಷ್ಠ ಪಕ್ಷ ಪಿಟ್ಟಿ ಕೇಸು ದಾಖಲಾಗಿಲ್ಲ ಎನ್ನುವುದೇ ಒಂದು ಏನು ನಿರಾಶಾದಾಯಕ ಒಂದು ಬೆಳವಣಿಗೆಯಲ್ಲಿ. ಬಜರಂಗ ದಳದ ಕಾರ್ಯಕರ್ತರು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅದಕ್ಕಾಗಿಯೇ ಮಹೇಂದ್ರ ಕುಮಾರ್ ನಡು ಬಗ್ಗಿಸದ ಎದೆ ನಡಿ ದನಿ ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಮಹೇಂದ್ರ ಕುಮಾರ್ ಅವರ ಹೆಸರಲ್ಲಿ ಮಹೇಂದ್ರ ಕುಮಾರ್ ನಡು ಬಗ್ಗಿಸದ ಎದೆಯ ದನಿ ಎನ್ನುವಂತಹ ಒಂದು ಪುಸ್ತಕವನ್ನು ಏನು ನವೀನ್ ಸೂರಿಂಜ ಅವರು ಬಿಡುಗಡೆ ಮಾಡಿದರು. ಆ ಒಂದು ಪುಸ್ತಕವನ್ನು ನಾನು ಪೋಸ್ಟ್ ಮೂಲಕ ಇವಾಗಲೇ ಪಡೆದುಕೊಳ್ಳುವನಿದ್ದೇನೆ. ಆದರೆ ಈ ಒಂದು ಪುಸ್ತಕವನ್ನು ಇನ್ನು ಓದಿಲ್ಲ. ಓದಿದ ನಂತರ ಈ ಒಂದು ವಿಚಾರವಾಗಿ ಸಂಪೂರ್ಣವಾದಂತಹ ಒಂದು ವಿಶ್ಲೇಷಣೆಯನ್ನು ಇದೇ ಚಾನೆಲ್ ಮುಖಾಂತರ ನಿಮ್ಮ ಮುಂದೆ ತರ್ತೀನಿ. ಏನೇ ಇರಲಿ, ನವೀನ್ ಸೂರಿಂಜ ಅವರು ಬರೆದಂತಹ ಹಲವು ಪುಸ್ತಕಗಳಲ್ಲಿ ಈ ಒಂದು ಪುಸ್ತಕ ಒಂದು, ಹಲವಾರು ಪುಸ್ತಕಗಳನ್ನು ಓದಿದ್ದೇನೆ. ಅವರ ಆ ಒಂದು ಲೇಖನದಲ್ಲಿರುವಂತಹ ಹರಿತ ನಾನು ಇನ್ಯಾವುದೇ ಲೇಖನಗಳಲ್ಲೂ ಕಂಡಿಲ್ಲ. ಏನೇ ಇರಲಿ, ಖ್ಯಾತ ಪತ್ರಕರ್ತನ ಈ ಒಂದು ವಿಶ್ಲೇಷಣೆ ಏನಿದೆ ಇದು ಎಲ್ಲ ಅಂದರೆ ಇದೊಂದು ಬರೀ ಬಜರಂಗ ದಳಕ್ಕೆ ಮಾತ್ರ ಅಲ್ಲ, ಎಲ್ಲ ಧರ್ಮಗಳಲ್ಲಿ ಇರುವಂತಹ ಸಂಘ ಸಂಸ್ಥೆಗಳು ಈ ಒಂದು ವಿಚಾರದಲ್ಲಿ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಯಾಕಂತಂದ್ರೆ ಒಂದು ಪಕ್ಷ ನಿಮ್ಮನ್ನ ಯಾವ ರೀತಿಯಲ್ಲಿ ಮುನ್ನಡೆಸುತ್ತೆ, ನಿಮ್ಮನ್ನು ಯಾವ ರೀತಿಯಲ್ಲಿ ಬಳಸ್ಕೊಳ್ಳುತ್ತೆ, ಆ ಒಂದು ರೀತಿಯಲ್ಲಿ ನಾವು ಚಿಂತನೆ ನಡೆಸಬೇಕು. ಯಾಕಂತಂದ್ರೆ ಇವೆಲ್ಲವೂ ತಾತ್ಕಾಲಿಕವಾದಂತಹ ಒಂದು ಕ್ಷಣಗಳು. ಯಾಕಂತಂದ್ರೆ ಪಕ್ಷಗಳು ಅವರಿಗೆ ಅವಕಾಶ ಸಿಕ್ಕಿಲ್ಲ ಅಂದರೆ ಅವರು BJPಗೂ ಅಥವಾ ಕಾಂಗ್ರೆಸ್ಸಿಗೂ ಅಥವಾ ಬೇರೆ ಯಾವುದೇ ಪಕ್ಷಕ್ಕೂ ಹಾರುವಂತಹ ಪ್ರಯತ್ನಗಳು ನಡೀತೆ. ಮಾತ್ರವಲ್ಲ, ಏನು ಈ ಒಂದು ವಿಚಾರದಲ್ಲಿ ದೊಡ್ಡ ಕೋಟಿ ಕೋಟಿ ದುಡ್ಡುಗಳು ಹರಿದು ಬರುತ್ತೆ. ಯಾವ ಪಕ್ಷಕ್ಕೆ ಬೇಕಾದರೂ ಅವ್ರಿಗೆ ಹೋಗ್ಬೋದು. ಆದರೆ ಕಾರ್ಯಕರ್ತನಾದವನು ತಾನು ಸ್ವಬುದ್ಧಿಯಿಂದ ಚಿಂತಿಸಿಕೊಂಡು ನಡೆದರೆ ಮಾತ್ರ ಅವನ ಮನೆಯ ಏನು ಅಡಿಗೆ ಕೋಣೆಯಲ್ಲಿ ದೀಪ ಆರುತ್ತೆ, ದೀಪ ಬೆಳಗುತ್ತೆ ಅನ್ನೋದು ನಾವು ತಿಳ್ಕೊಬೇಕು. ಏನೇ ಇರಲಿ, ಇದೊಂದು ಉತ್ತಮ ಮಾಹಿತಿ ಅನಿಸ್ಕೋತೀನಿ. ಇದೇ ರೀತಿಯಲ್ಲಿ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ.